ಎಲ್ಲ ಸಾಧನವಿದ್ದು ತುಳಸಿ ಇಲ್ಲದ ಪೂಜೆ ವಲ್ಲನು ಶ್ರೀಹರಿ ತಾಕೊಳ್ಳನು, ವಲ್ಲನು ಶ್ರೀಹರಿ ತಾಕೊಳ್ಳನು. ಸಿಂಧು ಶತಕೋಟಿ ಗಂಗೋದಕವಿದು ಗಂಧ ಸುಪರಿಮಳ ವಸ್ತ್ರವಿದು ಚಂದುಳ್ಳ ಆಭರಣ ಧೂಪದೀಪಗಳಿದ್ದು ಚಂದುಳ್ಳ ಆಭರಣ ಧೂಪದೀಪಗಳಿದ್ದು ವೃಂದಾವನ ಶ್ರೀ ತುಳಸಿ ಇಲ್ಲದ ಪೂಜೆ. ಎಲ್ಲ ಸಾಧನವಿದ್ದು ತುಳಸಿ ಇಲ್ಲದ ಪೂಜೆ ವಲ್ಲನು ಶ್ರೀಹರಿ ತಾಕೊಳ್ಳನು. ದಧಿ ಕ್ಷೀರ ಮೊದಲಾದ ಅಭಿಷೇಕಗಳಿದು ಮಧುಪರ್ಕ ಪಂಚೋಪಚಾರವಿದು ಮುದದಿಂದ ಮೂದು ಶ್ರೀ ಕೃಷ್ಣನ ಪೂಜೆಗೆ, ಮುದದಿಂದ ಮೂದು ಶ್ರೀ ಕೃಷ್ಣನ ಪೂಜೆಗೆ ಸದಮಣದ ಶ್ರೀ ತುಳಸಿ ಇಲ್ಲದ ಪೂಜೆ. ಎಲ್ಲ ಸಾಧನವಿದ್ದು ತುಳಸಿ ಇಲ್ಲದ ಪೂಜೆ ವಲ್ಲನು ಶ್ರೀಹರಿ ತಾಕೊಳ್ಳನು. ಮಂತ್ರ ಮಹಾಪುರುಷ ಸೂಕ್ತಗಳಿದು ತಂತು ತಪ್ಪದೆ ತಂತ್ರ ಸಾರಗಳಿದು ಸಂತತ ಸುಖ ಸಂಪೂರ್ಣನ ಪೂಜೆಗೆ, ಸಂತತ ಸುಖ ಸಂಪೂರ್ಣನ ಪೂಜೆಗೆ ಅತ್ಯಂತ ಪ್ರಿಯಳಾದ ತುಳಸಿ ಇಲ್ಲದ ಪೂಜೆ. ಎಲ್ಲ ಸಾಧನವಿದ್ದು ತುಳಸಿ ಇಲ್ಲದ ಪೂಜೆ ವಲ್ಲನು ಶ್ರೀಹರಿ ತಾಕೊಳ್ಳನು. ಕಮಲದ ಮಲ್ಲಿಗೆ ಜಾಜಿ ಸಂಪಿಗೆ ಕೇದಿಗೆ, ಕಮಲದ ಮಲ್ಲಿಗೆ ಜಾಜಿ ಸಂಪಿಗೆ ಕೇದಿಗೆ ವಿಮಲ ಘಂಟೆ ಪಂಚೋಪವಾದ್ಯವಿದು ಕಮಲ ಮಲ್ಲಿಗೆ ಜಾಜಿ ಸಂಪಿಗೆ ಕೇದಿಗೆ ವಿಮಲ ಘಂಟೆ ಪಂಚವಾದ್ಯವಿದು ಅಮಲ ಪಂಚಭಕ್ಷ ಪರಮಾನಗಳಿದು ಅಮಲ ಪಂಚಭಕ್ಷ ಪರಮಾನಗಳಿದು ಕಮಲನಾಭನು ಶ್ರೀ ತುಳಸಿ ಇಲ್ಲದ ಪೂಜೆ ಎಲ್ಲ ಸಾಧನವಿದ್ದು ತುಳಸಿ ಇಲ್ಲದ ಪೂಜೆ ವಲ್ಲನು ಶ್ರೀಹರಿ ನಾ ಕೊಳ್ಳನು. ಪೂಜೆಯ ಮಾಡದೆ ತುಳಸಿ ಮಂಜರಿಯಿಂದ ಮೂಜಗದೊಡೆಯ ಶ್ರೀ ಮುರಾರಿಯನ್ನು ರಾಜಾಧಿರಾಜನೆಂಬ ಮಂತ್ರ ಪುಷ್ಪಗಳಿಂದ ರಾಜಾಧಿ ರಾಜನೆಂಬ ಮಂತ್ರ ಪುಷ್ಪಗಳಿಂದ ಪೂಜಿಸಿದರು ಬಲ್ಲ ಪುರಂದರ ವಿಠಲನು. ಎಲ್ಲ ಸಾಧನವಿದ್ದು ತುಳಸಿ ಇಲ್ಲದ ಪೂಜೆ ವಲ್ಲನು ಶ್ರೀಹರಿ ತಾಕೊಳ್ಳನು ವಲ್ಲನು ಶ್ರೀಹರಿ ತಾಕೊಳ್ಳನು.
ಸುಂದರಿ ರಂಗನ ತಂದು ತೋರ ವಂದಾರಗಳಿಗ್ಯಾರ ಸುಂದರಿ ರಂಗನ ತಂದು ತೋರ. ಮತ್ಸ್ಯನಾಗಿ ಮೊದಲಿನಲ್ಲಿ ಕುರ್ಮನಾಗಿ ಬಂದು ಕೋರೆಲಿ ಕೈದ ದೈತ್ಯರ ಕೊಂದು ಬಹು ಕ್ರೋಧದಿಂದ ದುರುಳ ಹಿರಣ್ಯಕನ ಕರಳು ಬಗೆದು ತೋಡಿ ಕೊರಳೊಳಗೆ ಧರಿಸಿದನು ಸರಗಳನ್ನೇ ಮಾಡಿ ಕೊರಳು ಕೊಯ್ದು ಎಲ್ಲಮ್ಮನ ಪುತ್ರನಾಗಿ ಕಾಯ್ದಿ ಸರಳು ಬಾಣವನ್ನೇ ಹೂಡಿ ಲಂಕಾಮತನ ಮಾಡಿ ಎರಳೆ ಗಂಗೆ ಪತಿವ್ರತೆಯನ್ನು ಕೆಡಿಸಿದನು ಕೂಡಿ ಮರಳುತನದಿಂದ ಸಿಗದೆ ಹೈವನೇರಿಯೋಡಿ. ಸುಂದರಿ ರಂಗನ ತಂದು ತೋರ. ನೀರೋಳು ಮೀನನಾಗಿಯಲೆವ ಧರೆ ಭಾರವನ್ನೋರುವ ವರಹನಾಗಿ ನರಕಸುರನ ತರೆವ ಕೋರೆಲಿ ಮಣ್ಣು ಬಗೆವ ಒಡಮೂಡಿ ಕಂಬದಿಂದ ಗುಡುಗುಡಿಸುತ್ತ ಬರುವ, ದೃಢವುಳ್ಳ ಬಲಿ ಚಕ್ರವರ್ತಿ ಪಾಲಿಸಿದ ಬರುವ, ಕೊಡಲಿ ಪಡೆದು ಹಡೆದ ತಾಯಿ ಕಡಿತಾಲಿರುವ, ಮಡದಿ ವೈದ್ಯ ರಾವಣನ ಹಡೆದು ದಶ ಶಿರವ, ದೂಡಿ ಬಿಟ್ಟು ತಿರುಗುವಂತ ತ್ರಿಪುರಂತ ಪುರವ, ಏರಿಸಿದ ಅಶ್ವಮೇಧಾರ್ಥಿಯಿಂದ ಮೆರೆವ. ಸುಂದರಿ ರಂಗನ ತಂದು ತೋರ. ಬ್ರಹ್ಮಾಗೆ ಒಲಿದು ವೇದವ ತರುವ, ಬ್ರಹ್ಮಾಂಡವನ್ನೊರುವ, ಗಮ್ಮೀಲಿ ಕಾಯ್ದವನಾಗಿರುವ, ಸುಮ್ಮನೆ ಹೋಗಿ ಬರುವ. ಸಿಟ್ಟಿನಿಂದ ನಾರಸಿಂಹ ರೂಪನಾಗಿ ಬಂದ, ಸೃಷ್ಟಿಯೋಳು ಪರಶುರಾಮ ರೇಣುಕೆಯ ಕಂದ, ಕಷ್ಟ ಜರಿಸಿದನು ರಾಮ ವನವಾಸದಿಂದ, ಕೃಷ್ಣಾವತಾರ ಬೌದ್ಧ ಕಲ್ಕೆ ರೂಪವಂದಂದ, ಇಷ್ಟು ಪರಿವರ್ಣಿಸ್ತಾರ ಹತ್ತವತಾರ ಚಂದ, ಸೃಷ್ಟಿಯೋಳು ಕಾಗಿ ನೆಲೆಯಾದಿ ಕೇಶವನಿಂದ. ಸುಂದರಿ ರಂಗನ ತಂದು ತೋರ. ಒಂದಾರ ಘಳಿಗ್ಯಾರ ಸುಂದರಿ ರಂಗನ ತಂದು ತೋರ, ರಂಗನ ತಂದು ತೋರ, ರಂಗನ ತಂದು ತೋರ.